Hi friends, welcome to Amrutha's YouTube channel. ನಾನು ಆಶಾಮೃತ. ಇವತ್ತು ಹಸಿ ಅಲಸಂದೆಕಾಯಿ ಬಳಸ್ಕೊಂಡು ಒಂದು ಮಸಾಲೆ ಸಾಂಬಾರು ಮಾಡ್ತಾಯಿದ್ದೀನಿ ಈಸಿಯಾಗಿ. ಇದು ಬರೀ ಅನ್ನಕ್ಕೆ ಮಾತ್ರ ಅಲ್ಲ, ಇಡ್ಲಿ ಮತ್ತು ದೋಸೆಗೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ, ನಾನು ಈಸಿಯಾಗಿ ಮತ್ತು ಬೇಗ ಬೇಗ ಆಗೋ ಥರ ಸಾಂಬಾರು ಮಾಡಿ ತೋರಿಸ್ತೀನಿ. ಮೊದಲಿಗೆ ಮಸಾಲೆ ರುಬ್ಬಕ್ಕೆ ಸ್ವಲ್ಪ ತೆಂಗಿನ ಹಸಿ ತೆಂಗಿನಕಾಯಿ, ಒಂದೆರಡು ಚಿಕ್ಕದು ಟೊಮೆಟೊ, ಒಂದು ಈರುಳ್ಳಿ, ಒಂದು ಹತ್ತು ಹತ್ತರಿಂದ ಹದಿನೈದು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ, ಇಷ್ಟನ್ನು ರುಬ್ಬಕ್ಕೆ ತಗೋತಾ ಇದ್ದೀನಿ. ಮತ್ತು ಒಗ್ಗರಣೆಗೆ ಬಂದು ಒಂದೆರಡು ಬದನೆಕಾಯಿ, ಎರಡು ಆಲೂಗೆಡ್ಡೆ, ಒಂದು ಗೆಡ್ಡೆಕೋಸು, ಒಂದೇ ಒಂದು ಪುಟ್ಟದು ಟೊಮೆಟೊ ಇಷ್ಟೇ. ಮತ್ತು ಒಂದು ಕಾಲು ಕೆ ಜಿ ಆಗೋಷ್ಟು ಹಸಿ ಅಲಸಂದೆಕಾಯಿ ತೊಗೊಂಡಿದ್ದೀನಿ. ಮತ್ತು ರುಬ್ಬಕ್ಕೆ ಇದು ಒಣಮೆಣ್ಸಿನ್ಕಾಯಿ ಮತ್ತು ಧನಿಯಾ ಪುಡಿ ಎರಡನ್ನೂ ಬಿಡಿಸಿರೋಂಥದ್ದು. ಇವಾಗ ಒಂದು ಸ ಒಂದು ಕುಕ್ಕರ್ಗೆ ಹಸಿ ಅಲಸಂದೆಕಾಯಿ ಹಾಕ್ಕೊಂಡು ಅದು ಬೇಯಕ್ಕೆ ಬೇಕಾದಷ್ಟು ಸ್ವಲ್ಪನೇ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ಯಾಕೆಂದರೆ ಇದು ಒಗ್ಗರಣೆಲಿ ಆಲ್ಮೋಸ್ಟ್ ತುಂಬ ಬೇಯಲ್ಲ, ಹಾಗಾಗಿ ಅದು ಉಪ್ಪು ಖಾರ ಏನೂ ಆಗಲ್ಲ, ಚೆನ್ನಾಗಿರಲ್ಲ ನನಗೆ ಅನ್ಸುತ್ತೆ. ಹಾಗಾಗಿ ಮತ್ತು ರುಬ್ಬಕ್ಕೆ ಈರುಳ್ಳಿ ಎತ್ತಿಟ್ಕೊಂಡಿದ್ನಲ್ಲ, ಸ್ವಲ್ಪ ಫ್ರೈ ಮಾಡಿ ರುಬ್ಕೋತೀನಿ. ಅದು ಇನ್ನೂ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ, ಅದಕ್ಕೋಸ್ಕರ. ಈಗ ಅದೇ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಗೆಡ್ಡೆಕೋಸು ಮತ್ತು ಆಲೂಗೆಡ್ಡೆನ ಸ್ವಲ್ಪ ಒಂದೆರಡು ನಿಮಿಷ ಬಾಡಿಸ್ಕೋತೀನಿ, ಒಂಚೂರು ಉಪ್ಪು ಹಾಕ್ಬಿಟ್ಟು. ಅದು ಬಾಡ್ತಾ ಇದ್ದಂಗೆ ಸ್ವಲ್ಪ ಬದನೆಕಾಯಿ ಏನು ಇಟ್ಕೊಂಡಿದ್ದೆ, ಬದನೆಕಾಯಿ ಮತ್ತು ಟೊಮೆಟೊ ಕೂಡ ಹಾಕ್ತೀನಿ. ಆ್ಯಕ್ಚುಲಿ ಆಲೂಗೆಡ್ಡೆಲಿ ಸಿಪ್ಪೆ ತೆಗಿಬಾರ್ದು, ಸಿಪ್ಪೆ ತೆಗೆದ್ರೆ ವಾಯಿ ಆಗುತ್ತೆ ಅಂತ ಹೇಳ್ತಾರೆ. ಸಿಪ್ಪೆ ತೆಗ್ದಿಲ್ಲ ಅಂದರೆ ಅದರಲ್ಲಿ ಕೂಡ ಇನ್ನೂ ವಿಟಮಿನ್ಸ್ ಎಲ್ಲ ಇರುತ್ತೆ. ಸೊ ಹಾಗಾಗಿ ನಾನು ಸಿಪ್ಪೆ ತೆಗೆದು ಅಭ್ಯಾಸ ಆಗಿಬಿಟ್ಟಿದೆ, ಹಾಗಾಗಿ ಅದನ್ನು ಹಾಗೆ ತೆಗೆದ್ಬಿಟ್ಟು ಹಾಕ್ತೀನಿ. ಮತ್ತು ಇದು ಮಸಾಲೆ ರುಬ್ಬಕ್ಕೆ ಏನೇನು ಹಾಕ್ಕೊಂಡಿದ್ದೆ ಅದೆಲ್ಲನೂ ಹಾಕಿ ಪದಾರ್ಥಗಳು, ಅದ್ರ ಜೊತೆಗೆ ಒಂದೆರಡು ಸ್ಪೂನು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಖಾರದ ಪುಡಿ ಮೀನ್ಸ್ ಇದು ಒಣಮೆಣ್ಸಿನ್ಕಾಯಿ ಮತ್ತು ಧನಿಯಾ ಎರಡು ಬಿಡಿಸಿರೋಂಥ ಪುಡಿ ಅಷ್ಟೇ, ಬೇಳೆ ಸಾಂಬಾರು ಪುಡಿ ಅಲ್ಲ. ಸೊ ಇದು ರುಬ್ಕೊತಾ ಇದ್ದೀನಿ. ಮತ್ತು ಕಾಳು ಬೇಯಿಸಿಟ್ಟಿದ್ನಲ್ಲ ಅದನ್ನು ಕೂಡ ಈಗ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಕೂಡ ಒಣಮೆಣ್ಸಿನ್ಕಾಯಿ, ಸಾರಿ ಸಾರಿ ಮಸಾಲೆ ಏನು ರುಬ್ಬಿದ್ದೆ ಆ ಮಸಾಲೆನೂ ಹಾಕ್ತಾಯಿದ್ದೀನಿ. ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ಮಸಾಲೆ ಸಾಂಬಾರಿಗೆ ಜಾಸ್ತಿ ಶುಂಠಿ ಮತ್ತು ಲವಂಗ ಹಾಕ್ಬಾರ್ದು, ಅದು ಹೆವಿ ಟೇಸ್ಟ್ ಕೊಡೋಲ್ಲ, ಬೇರೆ ಥರ ಒಂಥರ ಚೆನ್ನಾಗಿರಲ್ಲ. ಬೆಳ್ಳುಳ್ಳಿ ಮತ್ತು ಚಕ್ಕೆ ಜಾಸ್ತಿ ಹಾಕಿದ್ರೂ ಕೂಡ ಶುಂಠಿ ಮತ್ತು ಲವಂಗ ಕಡಿಮೆ ಪ್ರಮಾಣದಲ್ಲಿ ಹಾಕಿದ್ರೆ ಸಾರು ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ, ಅಷ್ಟೊಂದು ತೀರ ಮಸಾಲೆ ಅಂತ ಅನಿಸಲ್ಲ. ಸೊ ಇವಾಗ ಇದು ಹಸಿ ವಾಸನೆ ಹೋಗೋ ತನಕ ಒಂದು ಮೂರು ಮೂರರಿಂದ ನಾಲ್ಕು ನಿಮಿಷ ಬಿಡ್ತೀನಿ. ಆಮೇಲೆ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ಸೇರಿಸ್ಕೊಂಡು ಇನ್ನೊಂದು ಸ್ವಲ್ಪ ಉಪ್ಪು ಬೇಕಂದರೆ ಸೇರಿಸಿ ಕುದಿಯೋಕ್ಕೆ ಬಿಡ್ತೀನಿ. ಅದು ಕುದೀತಾ ಇರಲಿ. ಯಾವಾಗ ಕುದ್ದು ಎಣ್ಣೆ ಬಿಡುತ್ತಲ್ಲ ಆವಾಗ ಸಾಂಬಾರು ರೆಡಿಯಾಗಿರುತ್ತೆ. ಆ್ಯಕ್ಚುಲಿ ಇದು ಅನ್ನಕ್ಕಿಂತ ಇಡ್ಲಿ ದೋಸೆಗೆ ತುಂಬ ಚೆನ್ನಾಗಿರುತ್ತೆ. ಬೇಗ ಬೇಗ ಮಾಡ್ಕೊಂಡು ಈ ಥರ ತಿನ್ನಬೇಕು ಅಂದರೆ ಟೇಸ್ಟಿಯಾಗಿರುತ್ತೆ. ಸೊ ಬೇಗ ಮಾಡ್ಕೊಂಡು ತಿನ್ಬೋದು. ನನ್ನ ಸ್ಟೈಲಲ್ಲಿ ಇಷ್ಟೇ ಈಸಿಯಾಗಿ ಮಾಡೋಕ್ಕೆ ಬರುತ್ತೆ ನನಗೆ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Next ವೀಡಿಯೋಗೋಸ್ಕರ.